ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಅಲ್ಲಾಹನ ನಿಯಮಗಳನ್ನು ಪಾಲಿಸಿ ಕೇವಲ ಅವನಿಗೆ ಮಾತ್ರ ಇಬಾದತ್ ಮಾಡಿ ಜೀವಿಸುವವರನ್ನು ವಿಶ್ವನಾಥನು ಬಹಳವಾಗಿ ಪ್ರೀತಿಸುತ್ತಾನೆ. ಅಂತಹವರಿಗೆ ಅಲ್ಲಾಹನು ತನ್ನ ಔಲಿಯಾಗಳ ಸ್ಥಾನವನ್ನು ನೀಡಿ ಆಶೀರ್ವದಿಸುತ್ತಾನೆ. ಅಲ್ಲಾಹನ ಇಷ್ಟದಾಸರು ಈ ಭೋಗಭೂಮಿಯಲ್ಲಿ ಯಾವುದಕ್ಕೂ ಭಯಪಡಬೇಕಾಗಿಲ್ಲ. ಪವಿತ್ರ ಕುರ್ಆನ್ನ ಸೂರತ್ ಯೂನುಸ್ ಅರವತ್ತೆರಡನೇ ಆಯತ್ನಲ್ಲಿ ಅಲ್ಲಾಹನು ಹೇಳುತ್ತಾನೆ, ಗಮನಿಸಿ, ನಿಶ್ಚಿತವಾಗಿಯೂ ಅಲ್ಲಾಹನ ಮಿತ್ರರಿಗೆ ಯಾವುದೇ ಭಯವಿಲ್ಲ, ಅವರು ದುಃಖಪಡಬೇಕಾಗಿಯೂ ಇಲ್ಲ. ಹೌದು, ನಾವು ಅಲ್ಲಾಹನನ್ನು ಎಷ್ಟು ಸಮೀಪಿಸುತ್ತೇವೆಯೋ ಅದಕ್ಕಿಂತ ಎರಡು ಪಟ್ಟು ಅಲ್ಲಾಹನು ನಮ್ಮನ್ನು ಸಮೀಪಿಸುತ್ತಾನೆ. ಅಂತಹ ಅಲ್ಲಾಹನ ತೃಪ್ತಿಯನ್ನು ಗಳಿಸಿದ ಒಬ್ಬ ಯುವಕನ ಕತೆ ಇದು. ಅವನು ಏನು ಮಾಡಿದನೆಂದು ನೋಡೋಣ. ಈ ಘಟನೆ ಸೌದಿ ಅರೇಬಿಯಾದಲ್ಲಿ ನಡೆದಿದೆ ಎಂದು ಹೇಳಲಾಗುತ್ತದೆ. ಒಂದು ಕಂಪನಿಯ ನಿರ್ಮಾಣ ಅಗತ್ಯಕ್ಕಾಗಿ ಕೆಲವು ಕಬರ್ಗಳನ್ನು ಅಲ್ಲಿಂದ ತೆಗೆಯಬೇಕಿತ್ತು. ಕಂಪನಿಯ ವಿಸ್ತಾರವನ್ನು ಗಮನದಲ್ಲಿಟ್ಟುಕೊಂಡು ಅವುಗಳನ್ನು ಬೇರೆಡೆಗೆ ಸ್ಥಳಾಂತರಿಸಲು ನಿರ್ಧರಿಸಲಾಯಿತು. ಹೀಗೆ ಮೂವತ್ಮೂರು ವರ್ಷಗಳ ಹಿಂದೆ ಮೃತಪಟ್ಟ ಒಬ್ಬ ಯುವಕನ ಕಬರ್ ಬಳಿಗೆ ಅವರು ಬಂದರು. ಕಬರ್ ತೆಗೆಯಲು ಆರಂಭಿಸಿದಾಗ ಸುಗಂಧವು ವ್ಯಾಪಿಸತೊಡಗಿತು. ಯಾವುದೇ ಬದಲಾವಣೆಯಿಲ್ಲದ ಮೃತದೇಹ, ಕಫನ್ ಬಟ್ಟೆಗೆ ಯಾವುದೇ ಹಾನಿಯಾಗಿರಲಿಲ್ಲ. ಅವರು ಆ ಯುವಕನನ್ನು ಕಬರ್ನಿಂದ ತೆಗೆದು ಅಲ್ಲಾಹನ ಬಳಿ ಇಷ್ಟು ಉನ್ನತ ಸ್ಥಾನವನ್ನು ಪಡೆದ ಇವನ ಬಗ್ಗೆ ವಿಚಾರಿಸಿದರು. ಆಗ ಇವನು ಮೂವತ್ಮೂರು ವರ್ಷಗಳ ಹಿಂದೆ ಮೃತಪಟ್ಟ ಯುವಕನೆಂದು, ಅವನ ತಂದೆ ಇನ್ನೂ ಜೀವಂತವಾಗಿದ್ದಾರೆಂದು ತಿಳಿಯಿತು. ಅವರು ತಂದೆಯ ಬಳಿಗೆ ಹೋದರು. ತಂದೆ ತನ್ನ ಮಗನನ್ನು ನೋಡಿ ಅಲ್ಲಾಹನನ್ನು ಸ್ತುತಿಸಿದನು. ವಿಚಾರಿಸಲು ಬಂದವರಿಗೆ ತಂದೆ ಹೀಗೆ ಹೇಳಿದನು, ನನ್ನ ಮಗ ಒಮ್ಮೆಯೂ ನಮಾಜ್ನು ಬಿಟ್ಟಿರಲಿಲ್ಲ. ಅವನು ಯಾವಾಗಲೂ ಮಸೀದಿಯ ಮೊದಲ ಸಾಲಿನಲ್ಲಿ ಇರುತ್ತಿದ್ದನು. ಪ್ರತಿ ತಕ್ಬೀರತುಲ್ ಇಹ್ರಾಂನಲ್ಲಿ ಭಾಗವಹಿಸುತ್ತಿದ್ದನು. ಸುಬಹ ನಮಾಜ್ಗಾಗಿ ಬೆಳಗ್ಗೆ ಎದ್ದು ಉಳು ಮಾಡುತ್ತಿದ್ದನು. ಸುಬಹನಲ್ಲಾ. ಇದನ್ನು ಕೇಳಿದವರಿಗೆ ವಿಷಯ ತಿಳಿಯಿತು. ಹೌದು, ನಮಾಜ್ಗೆ ಮೌಲ್ಯ ಕೊಡದೆ ಆಡಂಬರ ಸಂದರ್ಭಗಳಲ್ಲಿ ನಮಾಜ್ನು ಬಿಡುವವರಿಗೆ ಇದು ಒಂದು ಪಾಠ. ನಮಾಜ್ನು ಸರಿಯಾಗಿ ನಿರ್ವಹಿಸಲು ಅಲ್ಲಾಹನು ನಮಗೆ ತೌಫಿಕ್ ನೀಡಲಿ. ಆಮೀನ್.